ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ನನಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಅದರಲ್ಲಿ ಪ್ರಮುಖವಾಗಿ ನಾನು ನೋಡ್ತಕ್ಕಂಥದ್ದು, ಹಲವಾರು ಬಾರಿ ಈ ಕ್ವಶನನ್ನು ತಾವು ಕೇಳ್ತಾ ಇದ್ದೀರಿ ಎಲ್ಲರೂ ಕೂಡ. ಖಂಡಿತವಾಗಿ ನಾನು ಹೇಳ್ತೇನೆ. ಈ ಚಂದ್ರ ರಾಹು ಯುತಿ ಹೇಗೆ ಗುರುಗಳೇ? ನಾನು ಮಾಡಿದ್ದೇನೆ, ಈ ವಿಡಿಯೋಸ್ ಎಲ್ಲ ಮಾಡಿದ್ದೇನೆ. chandra rahu yuti, ಚಂದ್ರ ಕೇತು, ಚಂದ್ರ ಕುಜ, ಚಂದ್ರ ಶುಕ್ರ ಇವೆಲ್ಲವನ್ನು ವಿಡಿಯೋ ಮಾಡಿದ್ದೇನೆ. ಎಕ್ಸ್ಪೆಷಲಿ ನೀವು ಕೇಳಿದ್ದೀರಾ, ಖಂಡಿತವಾಗಿ ನಾನು ಮಾಡ್ತಾ ಇದ್ದೇನೆ. chandra rahu yuti ಅಂದರೆ ಕನ್ಜಕ್ಷನ್ಸ್ ಆಫ್ ಚಂದ್ರ ರಾಹು ಅಂತ ನೋಡಿದ್ವಿ. It's a very very dangerous combination ಅಂತ ನೋಡಿದ್ವಿ. ಚಂದ್ರ ರಾಹು ಯಾವ ಸ್ಥಾನಗಳಲ್ಲಿ ಇದ್ದಾಗ ಯಾವ ಒಂದು ಮೆಂಟಾಲಿಟಿ ಅವರಿಗೆ ಬೆಳೆಯುತ್ತೆ. ಚಂದ್ರ ಮನಸ್ಸಿಗೆ ಕಾರಕ, ರಾಹು ಅದಕ್ಕೆ ವಿಷವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡುತ್ತೆ. ಚಂದ್ರ ರಾಹು ತುಂಬನೇ ಸಮಸ್ಯೆಗಳನ್ನು ಮಾಡಬಹುದು. ಆದರೆ ಕೆಲವೊಂದು ಬಾರಿ ಅಭಿವೃದ್ಧಿ ಕಾರ್ಯಗಳು ಆಗ್ತಕ್ಕಂಥದ್ದು ಇರುತ್ತೆ. ಉಪಚಯ ಸ್ಥಾನದಲ್ಲಿ ರಾಹು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ತೇನೆ. ಚಂದ್ರ ರಾಹು ಇದು ಒಂದು ರೀತಿ ಕೇಮದ್ರುಮ ಯೋಗ ಅಂತ ಕರೆದ್ವಿ. ಕೇಮದ್ರುಮ ಯೋಗ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಕೆಲವರಿಗೆ ತುಂಬ ಅಸ್ಟ್ರಾಲಜಿಯಲ್ಲಿರ್ತಕ್ಕಂಥವ್ರಿಗೆ ಇದು ಇದರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಇದು ರೇಪಿಸ್ಟ್ಗಳಿಗಿರ್ತಕ್ಕಂಥದ್ದು, ವಿಕೃತವಾಗಿರ್ತಕ್ಕಂಥ ಮನಸ್ಥಿತಿಯಾಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ತಮ್ಮ ಮನಸ್ಥಿತಿಯನ್ನು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ತುಂಬ ಹಠದ ಸ್ವಭಾವವನ್ನು ಮಾಡ್ಕೊಳ್ತಕ್ಕಂಥದ್ದು, ಮೆಂಟಲಿ ರೆಟಾರ್ಡ್ ಆಗಿರ್ತಕ್ಕಂಥ ಪರ್ಸನಾಲಿಟಿ ಬೆಳೆಸ್ಕೊಳ್ತಕ್ಕಂಥದ್ದು, ಇವೆಲ್ಲ ಚಂದ್ರರಾಹು ತತ್ವ. It's a very very bad combination ಅದರಲ್ಲೊಂದು. ಬಟ್ ಒಂದು ಸಾರಿ ಕೆಲವೊಮ್ಮೊಮ್ಮೆ ಇದು ಶುಭವನ್ನು ಕೊಡಬಹುದು. ಇದಕ್ಕೆ ಯಾವ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೋಬೇಕು, ಈ ರೀತಿಯಾದಂಥ ನ್ಯೂನತೆ ಇರ್ತಕ್ಕಂಥ ಪರ್ಸನ್ಗಳನ್ನ ಯಾವ ರೀತಿಯಾಗಿ ಬೆಳೆಸಬೇಕು, this is the most important. ನಿಜವಾಗ್ಲೂ ತಿಳ್ಕೊಳ್ಳಿ. ಏನೇ ಹುಚ್ಚನ ಆಡ್ದಂಗೆ ಆಡ್ತಾನಲ್ಲಪ್ಪ ಇವನು, ಇವೆಲ್ಲ ನಾವು ಕೇಳ್ತಾ ಇರ್ತೀವಿ. ಏನೋ ಹಿಡಿದ್ರೆ ಹಠ ಹಿಡಿತಲೇ ಇರ್ತಾನೆ, ಸಾಕಾಗೋಗ್ಬಿಟ್ಟಿದೆ. ವೈವಾಹಿಕ ಜೀವನ, ಸಾಂಸಾರಿಕ ಯಾವುದೇ ಒಂದು ವಿಚಾರ, ಮನೆ ವಿಚಾರ, ಯಾವುದಾದ್ರೂ ವಿಚಾರದಲ್ಲಿ ಬಾಸು ಮತ್ತೊಂದು ಕೆಲಸ ಮಾಡಿಸ್ತಾರೆ, ಕೆಲಸ ಮಾಡಿಸ್ತಲೇ ಇರೋದು, ಇವೆಲ್ಲ ವಿಚಾರ because of chandra rahu yuti ಅಥವಾ ಚಂದ್ರ ರಾಹು ಕನ್ಸ ನೋಡ್ತಾ ನೋಟಗಳಲ್ಲಿದ್ದರೂ ಕೂಡ ಅದು ಕೂಡ ಆ ಥರದ ಮನೋಭಾವ ಜಾಸ್ತಿ ಆಗ್ಬಿಡುತ್ತೆ. ಇದಕ್ಕೆ ಪರಿಹಾರ ಆದರೆ ಏನು ಖಂಡಿತ ತಿಳಿಸ್ಕೊಡ್ತೇನೆ ನೋಡಿ. ಒಂದರ ಭಾವ ಲಗ್ನ ವಿಚಾರ ತಗೊಂಡಾಗ ಮೇಷರಾಶಿ ಮೇಷಲಗ್ನದಲ್ಲಿದ್ದಾಗೆ ಚಂದ್ರ ರಾಹು ಅಲ್ಲೇ ಕೂತಿದ್ದಾರೆ ಎಂದಾಗ, ಒಂದರ ಸ್ಥಾನದಲ್ಲಿದೆ ಎಂದಾಗ ಸ್ಥಾನ ಹೇಳ್ತೀನಿ, ರಾಶಿ ಬೇಡ ಇಲ್ಲಿ. ಲಗ್ನದಲ್ಲೇ ಚಂದ್ರ ರಾಹು ಇದ್ದಾಗ ಖಂಡಿತವಾಗಿ ನಿಮ್ಮಷ್ಟು ಕೆಟ್ಟ ವ್ಯಕ್ತಿಗಳು ಯಾರಿಲ್ಲ. ವಿಗ್ ಏನು ಹಠ ಬೇಕು ಅಂದ್ರೆ ನನಗೆ ಅದು ಬೇಕು, ಇದೇ ಹಠ. ಇದೊಂದು ದೊಡ್ಡ ದೊಡ್ಡ ಸಮಸ್ಯೆ. ಚಂದ್ರರಾಹು ತನ್ನ ಬಗ್ಗೆ ಆಲೋಚನೆ, ತನ್ನ ಬಗ್ಗೆ ಜಾಸ್ತಿ ಬೇಕು, ನನಗೇ ಎಲ್ಲ ಬೇಕು ಅಂತಕ್ಕಂಥದ್ದು ಇದೊಂದು ಬ್ಯಾಡ್ ಕ್ಯಾರೆಕ್ಟರ್. ಇದು ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರ್ಬೋದು, ಹಣಕಾಸಿನಲ್ಲೂ ಸಮಸ್ಯೆ ಬರ್ಬೋದು. ಇದು ಈ ಸಮಸ್ಯೆಯನ್ನು ನೀಗಲಾಡಿಸೋಕ್ಕೆ ಕೊನೆಯಲ್ಲಿ ನಿಮ್ಗೆ ಇದಕ್ಕೆ ಯಾವೇ ಒಂದು ಸ್ಥಾನದಲ್ಲಿ ಕೂತಿರೋದು ಸಹಿತವಾಗಿ ನಾನು ಹೇಳ್ತೇನೆ ಏನು ಮಾಡಬೇಕು ಅಂತ, ಅದನ್ನು ನೋಡಿ. ಲಗ್ನದಲ್ಲಿದ್ದರೆ ಈ ಥರ ವಿಪರೀತವಾಗಿರ್ತಕ್ಕಂಥ ಹಠ ಸ್ವಭಾವ ಬಂದ್ಬಿಡುತ್ತೆ. ಅದೇ ಎರಡರ ಸ್ಥಾನದಲ್ಲಿ ಚಂದ್ರರಾಹು ಇದ್ದ ವಿಪರೀತವಾಗಿ ಕುಟುಂಬದೊಟ್ಟಿಗೆ ಅನ್ಯೂನ್ಯತೆ ಬೆಳೆಸ್ಕೊಳ್ಳೋದು, ಅಥವಾ ವಿಪರೀತವಾಗಿ ಮಾತಾಡೋದು, ಅಥವಾ ವಿಪರೀತವಾಗಿ ಅಡಿಕ್ಷನ್ಸ್ ಇರ್ತಕ್ಕಂಥದ್ದಿರುತ್ತೆ. ಹೆಚ್ಚು ಧನಕ್ಕೆ ವ್ಯಾಮೋಹವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅಥವಾ ಫ್ಯಾಮಿಲಿ ವಿಚಾರ ಡಿ ಅಟ್ಯಾಚ್, ತುಂಬ ಫ್ಯಾಮಿಲಿ ಅಟ್ಯಾಚ್ಮೆಂಟು, ಇದರಿಂದ ಒಂದು ರೀತಿಯಾಗಿ ಎದುರಾಳಿಗಳಿಗೆ, ಸಂಗಾತಿಗಳಿಗೆ ಸ್ವಲ್ಪ ಬಹಳ ಹಿಂಸಾದಾಯಕ ಪ್ರವೃತ್ತಿ ಆಗ್ಬಿಡುತ್ತೆ. ಅದೇ ಚಂದ್ರರಾಹು ತೃತೀಯ ಭಾವದಲ್ಲಿ ಕೂತಿದ್ದಾನೆ ಎಂದಾಗ ವಿಪರೀತವಾಗಿ ಮಾತಾಡ್ತಾ ಇರೋದು, ವಿಪರೀತವಾಗಿ ಮಾತು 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 ಮಾತು, ಅಥವಾ ವಿಪರೀತವಾಗಿ ಸುಮ್ಮನೆ ಓಡಾಡ್ಕೊಂಡು ಯಾವುದೋ ತಿರುಗ್ತಾ ನೋಡಿ, ಕಾಲಕ್ಕೆ ಚಕ್ರ ಇದಾವನಪ್ಪ ನಿನ್ನ ಕಾಲಲ್ಲಿ ಅಂತಾರೆ ನೋಡಿ. ಈ ರೀತಿಯಾದಂಥ ಮನೋಭಾವ ಜಾಸ್ತಿ ಬಂದ್ಬಿಡುತ್ತೆ. ತೃತೀಯ ಭಾವ ಇದೊಂದು ವಿಪರೀತ ಹಠದ ಸ್ವಭಾವ ಇಲ್ಲೂ ಕೂಡ ತೋರಿಸ್ತದೆ. ಚಂದ್ರರಾಹು ತೃತೀಯ ಭಾವ ಏನಾದರೂ ಅದರ ಬಗ್ಗೆ ತಕ್ಕಂಗೆ ಕೂತ್ಕೊಂಡ್ರೆ ಅದನ್ನೇ ಎಲಸ್ಟೈಸ್ ಮಾಡ್ತಕ್ಕಂಥದ್ದು ಇರುತ್ತೆ. ಇದು ಬ್ಯಾಡ್ ಕ್ಯಾರೆಕ್ಟರ್. ಚಂದ್ರರಾಹು ನಾಲ್ಕರ ಸ್ಥಾನ ನೋಡಿ, ನಾಲ್ಕರ ಸ್ಥಾನ ಕೇಳಿದ್ದ ಕೇಳಕ್ಕೆ ಇಸ್ಬಾಯಿ ದಾಸ ಅಂತಾರೆ ನೋಡಿ, ಇದೇ ರೀತಿಯಾದಂಥ ಗುಣ ಬರುತ್ತೆ. ಕೇಳಿದ್ದ ಕೇಳೋದು, ಕೇಳಿದ್ದ ಕೇಳೋದು, ಕೇಳಿದ್ದ ಕೇಳೋದು. ಮತ್ತು ತಾವು ಎಜುಕೇಷನ್ ಸ್ಥಾನ ಅಂತ ನೋಡಿದ್ವಿ, ಇಲ್ಲಿ ಮರ್ತೋಗ್ತಕ್ಕಂಥ ಕಾಯಿಲೆ ಅವ್ರಿಗೆ ಬರುತ್ತೆ. ಆ ರಿಪಿಟೇಷನ್ಸ್ ಜಾಸ್ತಿ ಮಾಡೋದು, ಅದನ್ನೇ ಅದನ್ನೇ ಕೂತ್ಕೊಂಡು ಓದಿದ್ದೇ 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 ಓದೋದು, ಇದೇ ಎಲಸ್ಟೈಸ್ ಮಾಡೋದು, ಅದೇ ಚಂದ್ರರಾಹು ತತ್ವ. ಮನೆ ವಿಚಾರದಲ್ಲಿ ಮನೇಲಿದ್ದರೆ ಮನೇಲೇ ಇರೋದು, ಮನೆ ಬಿಟ್ಟೋದ್ರೆ ಮನೆ ಬಿಟ್ಟೋಗ್ತಲೇ ಇರೋದು, ಇದೊಂದು ಡಿಫಾಲ್ಟ್ಸ್ ಚಂದ್ರರಾಹು. ನೆಮ್ಮದಿಯ ಸ್ಥಾನ ನೆಮ್ಮದಿ ಇಲ್ದಂಗೆ ಮಾಡ್ಕೊಳ್ಳೋದು ಚಂದ್ರರಾಹು. ನೆಮ್ಮದಿ ಇದ್ದರೂ ನೆಮ್ಮದಿ ಇಲ್ದಂಗೆ ಮಾಡ್ಕೊಳ್ತಕ್ಕಂಥದ್ದು ಚಂದ್ರರಾಹು ಚತುರ್ಥ ಭಾವ. ಚಂದ್ರರಾಹು ಪಂಚಮ ಭಾವ ವಿಪರೀತ ಆಸೆಯಿಂದ ವಿಪರೀತ ವ್ಯಾಮೋಹದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು. ನೋಡಿ ಎಂತೆಂಥ ಒಂದು ಪ್ಲಾನೆಟರಿ ಪೊಸಿಷನ್ ಇರತಕ್ಕಂಥದ್ದು ಇರುತ್ತೆ. ಬರೀ ನಾವು ಅಪ್ಪ ಕುಜ ದೋಷ ಇದೆ, ಅಪ್ಪ ಸರ್ಪದೋಷ ಇದೆ, ಇವೆಲ್ಲ ನೋಡಿ ನೋಡಿ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿದೆ. The beautiful astrology Tulasi Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮ್ಯಾಕ್ಸಿಮಮ್ ನನ್ನ ಕಡೆಯಿಂದ ನಿಮಗೆ ಅತ್ಯಂತ ಸರಳವಾಗಿರ್ತಕ್ಕಂಥ ಭವಿಷ್ಯವನ್ನು ನಾನು ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ, ಕೊಡ್ತೀನಿ ಕೂಡ, ಇದು ಸತ್ಯ. ಚಂದ್ರರಾಹು ಪಂಚಮ ಸ್ಥಾನದಲ್ಲಿದೆ. ಚಂದ್ರರಾಹು ಪಂಚಮ ಸ್ಥಾನದಲ್ಲಿದ್ದಾಗ ಅತಿಯಾದಂಥ ವ್ಯಾಮೋಹ, ಅತಿಯಾದಂಥ ಪ್ರೀತಿ, ಸುಮ್ಮನೆ ಮೇಲೆ ಬಿದ್ದು ಮಾತಾಡಿಸ್ತಕ್ಕಂಥದ್ದು, ನಿಮ್ಮನ್ನು ಲವ್ ಮಾಡಲ್ಲ ಹಾಕಿದ್ರೆ ನಾನು ಏನನ್ನ ಮಾಡಿ ಆಕೆ ಪಡಿಲೇಬೇಕು, ಇದೇ ಒಂದು ತತ್ವ ನಿಮಗೆ ಅಲ್ಲಿ ಜಾಸ್ತಿ ಆಗುತ್ತೆ.
ಇದು ಬಹಳಷ್ಟು ಡೇಂಜರಸ್ ಕೂಡ ಆಗ್ತದೆ. ಪಂಚಮ ಸ್ಥಾನ ಅಷ್ಟಿಷ್ಟಷ್ಟು ಕೆಟ್ಟದ್ದು ಯಾವುದಿಲ್ಲ. ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ಕರೆದ್ವಿ. ಈ ಪೂರ್ವ ಪುಣ್ಯ ಸ್ಥಾನ ಬಹಳಷ್ಟು ಒಳ್ಳೆಯದು ಮಾಡುತ್ತೆ, ಬಹಳಷ್ಟು ಡೇಂಜರಸ್ಸು ಮಾಡುತ್ತೆ. ಅದ್ರ ಬಗ್ಗೆ ಇನ್ನೂ ಸತಿ ವಿಡಿಯೋ ಮಾಡ್ತೇನೆ ನಿಮಗೆ. ಚಂದ್ರರಾಹು ಆರರ ಸ್ಥಾನದಲ್ಲಿದ್ದಾನೆ ಅಂದಾಗ ಕೆಲಸದಲ್ಲಿ ಬರೀ ಕೆಲಸ, ತಲ್ಲೀನ ತಲ್ಲೀನ, ಹಣ ಹಣ ದುಡಿಬೇಕು, ಇದು ಡಿಫಾಲ್ಟ್. ಯಾವಾಗಲೂ ಆರರ ಸ್ಥಾನ ಏನು ಮಾಡುತ್ತೆ ಅಂದರೆ ಯಾವಾಗಲೂ ಕೆಲಸದಲ್ಲಿ ತಲ್ಲೀನ, ಇದು ಒಂದು ರೀತಿಯಾಗಿ ಸಮಸ್ಯೆ ಬರುತ್ತೆ. ಫ್ಯಾಮಿಲಿಗೆ ಹೆಚ್ಚು ಸಪೋರ್ಟ್ ಕೊಡದಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಫ್ಯಾಮಿಲಿಯ ವಿಚಾರದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅಥವಾ ಅತಿಯಾದಂಥ ಕೆಲಸದಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಇದು ಡಿಫಾಲ್ಟ್ ಕೂಡ. ಅದೇ ಚಂದ್ರರಾಹು ಸಪ್ತಮ ಸ್ಥಾನದಲ್ಲಿದೆ, ವೈವಾಹಿಕ ಜೀವನ, ವ್ಯಾಮೋಹ, ಬಯಕೆ ತುಂಬ ನೋಡಿದ್ವಿ. ಆ ಬಯಕೆಗಳು ಈಡೇರದಲ್ಲೇ ಇದ್ದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಅಥವಾ ಪೀಡಿಸ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಥವಾ ಭಾಳ ವಿಶೇಷವಾಗಿ ನಿಮಗೆ ಸ್ವಾರ್ಥ ಬುದ್ಧಿ ಜಾಸ್ತಿ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಸತ್ಯ. ಅದೇ ಚಂದ್ರರಾಹು ಅಷ್ಟಮ ಸ್ಥಾನದಲ್ಲಿದ್ದೇ ಇದ್ದಾಗ ವೆರಿ ವೆರಿ ಡೇಂಜರಸ್ ಕಾಂಬಿನೇಷನ್. ವಿಪರೀತವಾಗಿ ಕೆಟ್ಟ ಬುದ್ಧಿ ಇರುತ್ತೆ, ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥದ್ದು ಇರುತ್ತೆ, ಬೇರೆಯವ್ರಿಗೆ ಎಷ್ಟು ಕೆಡುಕನ್ನು ಮಾಡ್ಬೇಕು ನಾನು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. The most dangerous combination. ಆದರೆ ರಿಸರ್ಚ್ ರಿಲೇಟೆಡ್ ಆಗಿದ್ದಾಗ ಅದ್ಭುತವಾಗಿರ್ತಕ್ಕಂಥದ್ದು ಫಲಗಳನ್ನು ಕೊಡುತ್ತೆ. ನೋಡಿ, ಒಂದು ಕೆಟ್ಟದ್ದು ಒಂದು ಒಳ್ಳೆಯದು ಕೂಡ ಇದೆ. ಅದೇ ಚಂದ್ರರಾಹು ಒಂಬತ್ತರ ಸ್ಥಾನ, ವೆರಿ ಹೈ ಈಗೋಸ್ಟಿಕ್ ನೇಚರ್. ಒಂಬತ್ತರ ಸ್ಥಾನ ಬಹಳಷ್ಟು ನಿಮಗೆ ಅವಕಾಶಗಳಿಂದ ವಂಚಿತವನ್ನು ಮಾಡ್ತಕ್ಕಂಥದ್ದು, ತಂದೆಯೊಟ್ಟಿಗಿನ ಬಾಂಧವ್ಯದಲ್ಲಿ ವಿರಸಗಳು ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಿರಿಯರ ಬಗ್ಗೆ ಗೌರವ ಇಲ್ಲದಲೇ ಇರ್ತಕ್ಕಂಥದ್ದು, ಏ ಯಾವನನ್ನ ಬಂದರೆ ಕಾಲ ಮೇಲೆ ಕಾಲು ಹಾಕೊಂಡೆ ಕೂತ್ಕೊಳ್ಳೋದು ನಾನು, ಯಾರಾದರೂ ಬರಲೇಣ, ನನಗೆ ಏನಾಗಬೇಕಾಗಿದೆ, ಈ ಮನೋಭಾವ ಜಾಸ್ತಿ ಆಗುತ್ತೆ. ಚಂದ್ರರಾಹು ಯಾರಿಗೂ ಗೌರವ ಕೊಡದಲೇ ಇರತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಅದೇ ಚಂದ್ರರಾಹು ದಶಮ ಸ್ಥಾನದಲ್ಲಿದೆ, ಅದ್ಭುತವಾಗಿರುತ್ತೆ. ನಾನು ಏನೇ ಯಾವನೇ ಆಗಿರ್ಬೋದು, ಅವನ್ನೇನಾದರೂ ಮಾಡಿ ನನ್ನ ಕೆಳಗಿಳಿಸಿ ನಾನು ಮೇಲೆ ಕೂತ್ಕೊಳ್ಳೇಬೇಕು. ಇದು ರಾಜಕೀಯ ಧರ್ಮ ಆಗಿರ್ಬೋದು, ಹುದ್ದೆಗಳೆಲ್ಲ ಆಗಿರ್ಬೋದು, ಯಾವುದೇ ಕೆಲಸಗಾರರನ್ನು ಕೀಳಾಗಿ ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಚಂದ್ರರಾಹು ದಶಮ ಸ್ಥಾನ ವೆರಿ ಹೈ ಈಗೋಸ್ಟಿಕ್ ನೇಚರ್ ಕೂಡ ಆಗ್ತದೆ. ವಿಪರೀತವಾದಂಥ ತಲೆಯಲ್ಲಿ ಕೆಟ್ಟ ಆಲೋಚನೆಗಳು ತುಂಬುತ್ತೆ, ಅಧಿಕಾರದ ಮನೋಭಾವ ಅಂತೂ ತುಂಬ ಇರ್ತದೆ. ಅದೇ ಚಂದ್ರರಾಹು ಏಕಾದಶ ಭಾವದಲ್ಲಿದೆ, ಹನ್ನೊಂದರ ಸ್ಥಾನದಲ್ಲಿದೆ ಅಂದಾಗ ವಿಪರೀತ ಆಸೆಯಿಂದ ಸಮಸ್ಯೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಎಲ್ಲಾದು ನನಗೇ ಬೇಕು, ಎಲ್ಲಾದು ನನಗೇ ಬೇಕು, ಎಲ್ಲಾದು ನನಗೆ ಬೇಕು, ಇದು ನಿಮ್ಮ ತತ್ವ ಆಗ್ಬಿಡುತ್ತೆ. ವಿಪರೀತ ಆಸೆ ಜಾಸ್ತಿ ಆಗುತ್ತೆ. ಆಸೆ ಈಡೇರದಲ್ಲೇ ಇದ್ದಾಗ ನಿಮ್ಮಷ್ಟು ಕೆಟ್ಟ ವ್ಯಕ್ತಿಗಳು ಯಾರೂ ಇರೋದಿಲ್ಲ. ಆ ಥರದ ಮನೋಭಾವ ಜಾಸ್ತಿ ಆಗ್ಬಿಡುತ್ತೆ. Be careful. ಅದೇ ಚಂದ್ರರಾಹು ಹನ್ನೆರಡರ ಸ್ಥಾನದಲ್ಲಿದೆ ಎಂದಾಗ ಯಾವಾಗಲೂ ತಮ್ಮ ತಾವು ಯಾರೊಟ್ಟಿಗೂ ಬೆರೆದಲಿಲ್ಲ, ಹಾಗೆ ದೈವಿಕ ಮನೋಭಾವ ಅಂತೂ ಖಂಡಿತವಾಗಿ ಯಾಕೋ ನನ್ನ ಮಗ ದೇವ್ರ ಮೇಲೆ ನಂಬಲ್ಲಪ್ಪ, ಈ ಮನೋಭಾವ ಇರೋದೇ ಇಲ್ಲ ಅವನಿಗೆ.
ಜೊತೆಗೆ ವಿಪರೀತ ಖರ್ಚುಗಳು ಜಾಸ್ತಿ ಆಗ್ಬೋದು, ಕೆಟ್ಟ ಕೆಲಸಗಳಲ್ಲಿ ತಲ್ಲೀನರಾಗಬಹುದು, ನಿಮ್ಮ ಮೈಂಡ್ ಯಾವಾಗಲೂ ಕೂಡ ಕೆಟ್ಟದ ಆಲೋಚನೆಗಳೇ ಜಾಸ್ತಿ ಆಗ್ಬೋದು. ಇವೆಲ್ಲ ವಿಚಾರಗಳು ಚಂದ್ರರಾಹು ಕೊಡುತ್ತೆ. ಅದೇ ಫಾರಿನ್ಗೆ ತುಂಬ ಎಕ್ಸೈಟ್ ಎಕ್ಸಲೆಂಟ್ ಆಗಿರತಕ್ಕಂಥ ಕಾಂಬಿನೇಷನ್. ಒಂದು ಪಾಸಿಟಿವ್ ಇದೆ, ಒಂದು ನೆಗೆಟಿವ್ ಇದೆ. ಆದರೆ ಚಂದ್ರರಾಹು ಕೂತಾಗ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಅಗತ್ಯ. ಇಂಥ ವ್ಯಕ್ತಿಗಳಲ್ಲಿ, ಇಂಥ ಜಾತಕದವರಲ್ಲಿ ಈ ಥರ ನ್ಯೂನ್ಯತೆ ಇದೆ ಎಂದಾಗ ಸಾತ್ವಿಕವಾದಂಥ ಆಹಾರಗಳನ್ನು ಸೇವನೆ ಮಾಡಿ, ಸಾತ್ವಿಕವಾದಂಥ ವಾತಾವರಣದಲ್ಲಿ ಇರಿ, ಸಾತ್ವಿಕವಾದಂಥ ಮಂತ್ರಗಳನ್ನು ಚಾಂಟ್ ಮಾಡಿ. ಇದು ನಿಮಗೆ ಅದ್ಭುತವಾಗಿರ್ತಕ್ಕಂಥ ವರ. ಸಾಧ್ಯವಾದ ಚಂದ್ರರಾಹು ಇದೆ ಇದ್ದ ಬೆಳ್ಳಿಯ ಬಗಳಾಮುಖಿ ಯಂತ್ರವನ್ನು ಧಾರಣೆ ಮಾಡಿಕೊಳ್ಳಿ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಈ ರೀತಿ ಮಂತ್ರಗಳು ಭಾಳಷ್ಟು ವಿಶೇಷವಾಗ್ತದೆ. ಅಥವಾ ಸಾಧಾರಣವಾಗಿ ನಾವು ಗೆಲ್ಲಬೇಕು ನನ್ನ ಮನಸ್ಸನ್ನು ಅಂದ್ರಾಗ ಓ ನಮಃ, ಓ ನಮಃ, ಓ ನಮಃ. ಇದು ಅದ್ಭುತವಾಗಿರ್ತಕ್ಕಂಥ ನಿಮ್ಮ ಮೈಂಡ್ ಕಾನ್ಸಂಟ್ರೇಷನ್ ಮಾಡುತ್ತೆ. ಏನೇ ಚಂದ್ರರಾಹು ಯುತಿ ಇದ್ದರೂ ಪವರ್ಫುಲ್ ಮೈಂಡ್ ವರ್ಕೌಟ್ ಆಗುತ್ತೆ, ನಿಮ್ಮ ಮನಸ್ಥಿತಿ ಸದೃಢವಾಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಆಗಿ. ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸೋಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.